Okay, so video clear ಇದೆನಾ? ಓಕೆ, ಸೊ ವಿಡಿಯೋ ಕೇಳ್ತಾ ಇದೆ ಎಲ್ಲ ಕ್ಲಿಯರ್ ಆಗಿ? ಸೊ ವಿಡಿಯೋ ಆಡಿಯೋ ಕ್ಲಿಯರ್ ಇದೆ? ಸೊ ವಿಡಿಯೋ ಆಡಿಯೋ ಕ್ಲಿಯರ್ ಇದ್ದರೆ ನೋಡಿ ಒಂದು ಮೆಸೇಜ್ ಹಾಕಿ. ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಕ್ಲಿಯರ್ ಇದೆಯಲ್ಲ? ಸೊ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನೋಡಿ, so welcome to our YouTube channel. ನಾನು ನಿಮ್ಮ Shivakumar ಸರ್. ಸೊ ಇವಾಗ ನೋಡಿ, ನಾವು S S C G D previous year question ಪೇಪರಲ್ಲಿ ಬಿದ್ದಿರುವ ಮ್ಯಾಥಮೆಟಿಕ್ಸ್ ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಸೊ ಅದರಲ್ಲಿ ನೋಡಿ ನಂಬರ್ ಸಿಸ್ಟಮ್ ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಸೊ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ಸಬ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಫಸ್ಟ್ ಕ್ವಶನ್ ನೋಡಿ. ಸೊ ಫಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ ಆನ್ಸರನ್ನು ಕಮೆಂಟ್ ಮಾಡಿ. ಓಕೆ ಓಕೆ ಸೊ ಇವಾಗ ಕ್ಲಿಯರ್ ಇದೆಯಲ್ಲ? ಓಕೆ, ಸೊ ಫಸ್ಟ್ ಕ್ವಶನ್ ನೋಡಿ ಆನ್ಸರ್ ಏನಾಗುತ್ತೆ? ಸೊ ಎಲ್ಲ ಕ್ವಶನ್ ನೋಡಿ ಇವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ ಬಂದಿರೋ ಕ್ವಶನ್ಸೇ ಆಗಿರ್ತವೆ. ಸೊ ಇವಾಗ ಫಸ್ಟ್ ಕ್ವಶನನ್ನು ಆನ್ಸರನ್ನು ಕಮೆಂಟ್ ಮಾಡಿ. ಓಕೆ ಓಕೆ, ಸ್ಟಾರ್ಟ್ ಮಾಡೋಣ ನೋಡಿ. Which of the given pairs from a co-prime numbers pair, ನೀಡಿರುವ ಜೋಡಿಗಳಲ್ಲಿ ಯಾವುದು ಸಹ ಅವಿಭಾಜ್ಯ ಸಂಖ್ಯೆಗಳ ಜೋಡಿಯನ್ನು ರೂಪಿಸುತ್ತದೆ? ಅಂದರೆ ಈ ಆಪ್ಷನಲ್ಲಿ ನೋಡಿ ಯಾವುದು ಕೋ ಪ್ರೈಮ್ ಆಗಿರುತ್ತೆ ಅಂತ ಕೇಳಿದ್ದಾರೆ. ಕೋ ಪ್ರೈಮ್ ಅಂದ ತಕ್ಷಣ ನೋಡಿ ಫಸ್ಟು ನಿಮ್ಗೆ ನೆನ್ಪು ಬರಬೇಕಾಗಿರೋದು ಎಚ್ ಸಿ ಎಫ್ ನೋಡಿ ಒಂದಾಗಿರಬೇಕು. ಎಚ್ ಸಿ ಎಫ್ ಅಂತಂದರೆ ಮಸ ಒಂದಾಗಿರಬೇಕು, ಕರೆಕ್ಟಾ? ಫಸ್ಟ್ ಇವಾಗ ಒಂಬತ್ತು ಮತ್ತು ಅರವತ್ತ್ಮೂರನ್ನು ತಗೋಬೇಕು. ಇವಾಗ ನೋಡಿ ಒಂಬತ್ತು ಮತ್ತು ಅರವತ್ತ್ಮೂರು ಒಂಬತ್ತರ ಮಗ್ಗಿಯಲ್ಲಿ ಹೋಗ್ತವೆ, ಒಂಬತ್ತು ಒಂದಲೇ ಒಂಬತ್ತು ಏಳೆ, ಅಂದರೆ ಎಚ್ ಸಿ ಎಫ್ ಎಷ್ಟಾಯಿತು? ಒಂಬತ್ತಾಯಿತು, ಕರೆಕ್ಟಾ? ಅಂದರೆ ಇದು ಕೋ ಪ್ರೈಮ್ ಅಲ್ಲ. ಸೆಕೆಂಡ್ ಆಪ್ಷನ್ ನೋಡಿ ಇಪ್ಪತ್ತೊಂದು ಮತ್ತು ನಲ್ವತ್ತೆರಡು. ಇವಾಗ ನಾವು ಎಚ್ ಸಿ ಎಫನ್ನು ತೆಗೆದ್ರೆ ಇಪ್ಪತ್ತೊಂದು ಒಂದಲೇ ಇಪ್ಪತ್ತೊಂದು ಎರಡಲೇ, ಸೊ ಎಚ್ ಸಿ ಎಫ್ ಎಷ್ಟಾಯಿತು? ಇಪ್ಪತ್ತೊಂದು. ನಮ್ಗೆ ನೋಡಿ ಎಚ್ ಸಿ ಎಫ್ ಒಂದಾಗಬೇಕು, ಇದು ಇಪ್ಪತ್ತೊಂದು ಬಂದಿದೆ, ಅಂದರೆ ಇದು ಕೋ ಪ್ರೈಮ್ ಅಲ್ಲ. ಸೊ ನೆಕ್ಸ್ಟ್ ಆಪ್ಷನ್ ಸಿ ನೋಡಿ ಮೂವತ್ತಾರು ಮತ್ತು ಹದಿನೈದು. ಸೊ ಎರಡು ನೋಡಿ ಮೂರು ಮಗ್ಗಿಯಲ್ಲಿ ಹೋಗ್ತವೆ, ಮೂರು ಹನ್ನೆರಡಲೆ ನೆಕ್ಸ್ಟ್ ಮೂರು ಐದಲೆ. ಅಂದರೆ ಎಚ್ ಸಿ ಎಫ್ ನೋಡಿ ಇಲ್ಲೇ ಎಷ್ಟು ಬಂತು? ಮೂರು ಬಂತು. ನಮ್ಗೆ ಎಷ್ಟು ಬರಬೇಕಾಗಿತ್ತು? ಒಂದು ಬರಬೇಕಾಗಿತ್ತು. ಸೊ ಅಂದರೆ ಆಪ್ಷನ್ ಸಿನೂ ಅಲ್ಲ. ಅಂದರೆ ಆಪ್ಷನ್ ಡಿ ಹನ್ನೊಂದು ಮತ್ತು ಇಪ್ಪತ್ತೊಂದು ನೋಡಿ ಆನ್ಸರ್ ಆಗುತ್ತೆ. ಹನ್ನೊಂದು ಮತ್ತು ಇಪ್ಪತ್ತೊಂದು ನೋಡಿ ಯಾವುದೇ ಒಂದೇ ಮಗ್ಗಿಯಲ್ಲಿ ಹೋಗೋದಿಲ್ಲ, ಡೈರೆಕ್ಟಾಗಿ ಹನ್ನೊಂದು ಮತ್ತು ಇಪ್ಪತ್ತೊಂದು. ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನೋಡಿ ಅವು ನಂಬರ್ಸ್ ನೋಡಿದ ತಕ್ಷಣ ನೀವು ಕೋ ಪ್ರೈಮ್ ನಂಬರ್ ಹೌದಾ ಇಲ್ಲ ಅಂತಂದು ಗೊತ್ತಾಗುತ್ತೆ. ಸೊ ಕೋ ಪ್ರೈಮ್ ಅಂತಲೇ ನೆನ್ಪಿಟ್ಕೋಬೇಕು, ಯಾಕಂತಂದರೆ ನೋಡಿ ಎಕ್ಸಾಮಲ್ಲಿ ನಿಮಗೆ ಕೋ ಪ್ರೈಮ್ ಅಂತಲೇ ಬರುತ್ತೆ. ಈ ಥರ ನೋಡಿ ಕೋ ಪ್ರೈಮ್ ಅಂತ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೋಡಿ ಕೋ ಪ್ರೈಮ್ ಅಥವಾ ಕನ್ನಡದಲ್ಲಿ ಸಹ ಅವಿಭಾಜ್ಯ ಸಂಖ್ಯೆ ಅಂತಂದು ಎರಡೂ ವರ್ಡನ್ನು ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ. ಸೊ ನೆಕ್ಸ್ಟ್ ಕ್ವಶನ್ ಇವಾಗ ಕೋ ಪ್ರೈಮ್ ಮೇಲೇನೆ ಇದೆ. ಸೊ ಇವಾಗ ಈ ಕ್ವಶನನ್ನು ಸಾಲ್ವ್ ಮಾಡಿ. ಸೇಮ್ ಕ್ವಶನ್ ಇದೆ ನೋಡಿ, ಈ ಕ್ವಶನನ್ನು ಸಾಲ್ವ್ ಮಾಡಿ. ಸೊ ಕ್ವಶನ್ ನಂಬರ್ ಟೆನ್ನನ್ನು ಸಾಲ್ವ್ ಮಾಡಿ. ಸೊ ಇದರಲ್ಲಿ ಯಾವುದು ಕೋ ಪ್ರೈಮ್ ಆಗುತ್ತೆ? ಸೊ ಕೋ ಪ್ರೈಮ್ ಅಂದ ತಕ್ಷಣ ನೋಡಿ ನೀವು ಎಚ್ ಸಿ ಎಫ್ ಯಾವುದು ಒಂದು ಬರುತ್ತೆ ನೋಡಿ, ಅದೇ ಆನ್ಸರ್.
ಓಕೆ, ಸೊ ಒಂದೊಂದೇ ಆಪ್ಷನನ್ನು ಚೆಕ್ ಮಾಡಬೇಕು. ಓಕೆ, ಕ್ವಶನನ್ನು ಸಾಲ್ವ್ ಮಾಡೋಣ ನೋಡಿ. Which of the following pairs represents the co prime numbers? ಕೆಳಗಿನ ಯಾವ ಜೋಡಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳನ್ನು ಪ್ರತಿನಿಧಿಸುತ್ತವೆ? ಸೇಮ್ ಕ್ವಶನ್. ಇವಾಗ ಮತ್ತೆ ಕೋ ಪ್ರೈಮನ್ನು ಚೆಕ್ ಮಾಡೋಣ. ಸೊ ಇವಾಗ ಕೋ ಪ್ರೈಮನ್ನು ಚೆಕ್ ಮಾಡಿದರೆ ನೋಡಿ, ಫಸ್ಟ್ ಆಪ್ಷನ್ ಎನ ಚೆಕ್ ಮಾಡಿದರೆ ಹದಿನೈದು ಮತ್ತು ನೂರ ನಲ್ವತ್ತೊಂದಿದೆ. ಸೊ ಯಾವ ಮಗ್ಗಿಯಲ್ಲಿ ಹೋಗುತ್ತೆ ನೋಡಿ, ಹದಿನೈದು ಮತ್ತು ನೂರ ನಲವತ್ತೊಂದು. ಸೊ ಫಸ್ಟ್ ಎರಡರ ಮಗ್ಗಿ ಅಂತ ಹೋಗೋದಿಲ್ಲ, ಮೂರು ಮಗ್ಗಿ ಚೆಕ್ ಮಾಡೋಣ. ಸೊ ಮೂರು ಐದಲೇ ಹದಿನೈದು, ನೆಕ್ಸ್ಟು ಮೂರು ನಾಲ್ಕಲೇ ಹನ್ನೆರಡು, ಎರಡು ಉಳಿತು, ಮೂರು ಏಳೆ ಇಪ್ಪತ್ತೊಂದು. ಸೊ ನೆಕ್ಸ್ಟ್ ನೋಡಿ, ಐದು ಮತ್ತು ನಲವತ್ತೇಳು ಯಾವುದೇ ಮಗ್ಗಿಯಲ್ಲಿ ಹೋಗೋದಿಲ್ಲ. ಎಚ್ ಸಿ ಎಫ್ ನೋಡಿ ಮೂರು ಬಂತು. ನಮ್ಗೆ ಎಷ್ಟು ಬರಬೇಕು? ಎಚ್ ಸಿ ಎಫ್ ಒಂದು ಬರಬೇಕು. ಸೊ ಅಂದರೆ ಆಪ್ಷನ್ ಎ ಆಗೋದಿಲ್ಲ. So next option B check ಮಾಡಬೇಕು, ಹದಿನೈದು ಮತ್ತು ತೊಂಬತ್ನಾಲ್ಕು. ಸೊ ಹದಿನೈದು ಮತ್ತು ತೊಂಬತ್ನಾಲ್ಕು ಯಾವ ಮಗ್ಗಿಯಲ್ಲಿ ಹೋಗುತ್ತೆ ನೋಡಿ, ಒಂದು ನಮ್ಗೆ ಕ್ಲಿಯರಾಗಿ ಪಿಕ್ಚರ್ ಗೊತ್ತಾಗ್ತಿಲ್ಲ. ಸೊ ಆಪ್ಷನ್ ಸಿ ಹೋಗೋಣ. ಓಕೆ, ಹದಿನೈದು ಮತ್ತು ಎರಡು ನೂರ ಮೂವತ್ತೈದು ನೋಡಿ ಯಾವ ಮಗ್ಗಿಯಲ್ಲಿ ಹೋಗುತ್ತೆ ನೋಡಿ, ಲಾಸ್ಟ್ ಐದಿದೆ. ಸೊ ಈಸಿಯಾಗಿ ಐದರ ಮಗ್ಗಿಯಿಂದ ಹೋಗುತ್ತಾ, ಐದು ಮೂರಲೆ ಐದು ನಾಲ್ಕಲೆ ಇಪ್ಪತ್ತು, ಸೊ ಮೂರಿದೆ, ನೆಕ್ಸ್ಟ್ ಐದು ಏಳೆ, ಅಂದರೆ ಎಚ್ ಸಿ ಎಫ್ ನೋಡಿ ಐದಾಯಿತು. ಅಂದರೆ ಆಪ್ಷನ್ ಸಿನೂ ಅಲ್ಲ, ಆಪ್ಷನ್ ಡಿ ಮತ್ತು ಬಿ ಅಲ್ಲಿ ನಮ್ಗೆ ಕನ್ಫ್ಯೂಷನ್ ಇದೆ. ಸೊ ಆಪ್ಷನ್ ಡಿ ನಾವು ಸರಿ ಚೆಕ್ ಮಾಡೋಣ. ಆಪ್ಷನ್ ಡಿ ನೋಡಿ, ಐವತ್ತೊಂದು ಮತ್ತು ನೂರ ನಲವತ್ತೊಂದು ಯಾವ ಮಗ್ಗಿಯಲ್ಲಿ ಹೋಗುತ್ತೆ? ಸೊ ಐವತ್ತೊಂದು ಮತ್ತು ನೂರ ನಲವತ್ತೊಂದು ನೋಡಿ, ಎರಡರ ಮಗ್ಗಿ ಹೋಗೋದಿಲ್ಲ, ಮೂರು ಮಗ್ಗಿ ಚೆಕ್ ಮಾಡೋಣ. ಮೂರು ಒಂದಲೇ ಎರಡು ಉಳಿತು, ಮೂರು ಏಳೆ ಇಪ್ಪತ್ತೊಂದು. ನೆಕ್ಸ್ಟು ಮೂರು ನಾಲ್ಕಲೆ ಹನ್ನೆರಡು, ಎರಡು ಉಳಿತು, ಮೂರು ಏಳೆ ಇಪ್ಪತ್ತೊಂದು. ಸೊ ಅಂದರೆ ಇದ್ರ ಎಚ್ ಸಿ ಎಫ್ ನೋಡಿ ಆಪ್ಷನ್ ಡಿದು ಮೂರಾಗುತ್ತೆ. ಅಂದರೆ ಹದಿನೇಳು ಮತ್ತು ನಲವತ್ತೇಳು ನೋಡಿ ಒಂದೇ ಮಗ್ಗಿಯಲ್ಲಿ ಹೋಗೋದಿಲ್ಲ, ಅಂದರೆ ಆಪ್ಷನ್ ಡಿನೂ ಆಗೋದಿಲ್ಲ, ಆಪ್ಷನ್ ಬಿನೇ ಆನ್ಸರ್ ಆಗುತ್ತೆ. ಅಂದರೆ ಹದಿನೈದು ಮತ್ತು ತೊಂಬತ್ನಾಲ್ಕು ನೋಡಿ ಇವೆರಡು ಒಂದೇ ಮಗ್ಗಿಯಲ್ಲಿ ಹೋಗೋದಿಲ್ಲ. ಸೊ ಅದಕ್ಕೆ ನೋಡಿ ಎಚ್ ಸಿ ಎಫ್ ಇದರದ್ದು ಒಂದಾಗತ್ತೆ. ಸೊ ಆಪ್ಷನ್ ಬಿ ಅನ್ನೋದು ಕರೆಕ್ಟ್ ಆನ್ಸರ್ ಆಗುತ್ತೆ. ಸೊ ಹದಿನೈದು ಮತ್ತು ನೂರ ನಲವತ್ತೊಂದು ನೋಡಿ ಇವು ಮೂರು ಮಗ್ಗಿಯಲ್ಲಿ ಹೋಗ್ತವೆ. ಸೊ ಅದಕ್ಕೆ ನೋಡಿ ಆಪ್ಷನ್ ಬಿ ಅನ್ನೋದು ಕರೆಕ್ಟ್ ಆನ್ಸರು. ನೆಕ್ಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಸೊ ಕ್ವಶನನ್ನು ನೋಡಿ ಕೇರ್ಫುಲ್ಲಾಗಿ ಸಾಲ್ವ್ ಮಾಡ್ಕೋಬೇಕು, ಯಾಕಂತಂದರೆ ಇವೆಲ್ಲ ನೋಡಿ ರಿಪೀಟ್ ಕ್ವಶನು. ನೆಕ್ಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ.
So next question ನೋಡಿ ಏನು ಹೇಳ್ತಾ ಇದೆ, the least value of A for which the number six three eight, next A ಇದೆ ಮಿಡಲಲ್ಲಿ four three five is completely divisible by three. ಅಂದರೆ ಇವಾಗ ಈ ನಂಬರ್ ಇದೆ ನೋಡಿ, ಈ ನಂಬರು ಮೂರರಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದ ಏನ ಕನಿಷ್ಠ ಮೌಲ್ಯ. ಅಂದರೆ ಇವಾಗ ಆ ಎ ಜಾಗದಲ್ಲಿ ಒಂದು ಯಾವುದೋ ಒಂದು ನಂಬರ್ ಬರುತ್ತೆ ಆಪ್ಷನಲ್ಲಿರೋದು, ಅದು ಬಂದರೆ ಆ ನಂಬರ್ ನೋಡಿ ಕಂಪ್ಲೀಟಾಗಿ ಮೂರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತಾರೆ. ಅಂದರೆ ನಾವು ಇವಾಗ ಒಂದೊಂದೇ ನಂಬರನ್ನು ಚೆಕ್ ಮಾಡಬೇಕು, ಕರೆಕ್ಟಾ? ಅದ್ರ ಬದಲು ನೋಡಿ ಇವಾಗ ಮೂರು ರೂಲ್ ಅಂತ ಒಂದು ಬರುತ್ತೆ ನೋಡಿ, ಮೂರರ ಭಾಗಲಬ್ಧ ರೂಲ್ ಅಂತ ಇದೆ. ಸೊ ಅಂದರೆ ಇವಾಗ ಏನಿದೆ ನೋಡಿ, ಆರು ಮೂರು ಎಂಟು ಎ ನಾಲ್ಕು ಮೂರು ಐದು, ಇದನ್ನು ನಾವು ಕಂಪ್ಲೀಟಾಗಿ ಮೂರಿಂದ ಭಾಗಿಸ್ಬೇಕು. ಅಂದರೆ ಎ ಜಾಗದಲ್ಲಿ ಒಂದು ನಂಬರ್ ಬಂದರೆ ನೋಡಿ ಇದು ಕಂಪ್ಲೀಟಾಗಿ ಮೂರಿಂದ ಭಾಗ ಹೋಗುತ್ತೆ. ಸೊ ಮೂರು ರೂಲ್ ಏನು ಹೇಳುತ್ತೆ, ಇವು ಮೇಲಿನ ನಂಬರನ್ನು ಅಷ್ಟು ನೋಡಿ ಸಪ್ರೇಟ್ ಡಿಜಿಟ್ ಆಗಿ ಕೂಡಿಸ್ಕೋಬೇಕು. ಅಂದರೆ ಆರು ಪ್ಲಸ್ ಮೂರು ಒಂಬತ್ತು, ಒಂಬತ್ತು ಪ್ಲಸ್ ಎಂಟು ಹದಿನೇಳು, ಹದಿನೇಳು ಪ್ಲಸ್ ನಾಲ್ಕು ಇಪ್ಪತ್ತೊಂದು, ಇಪ್ಪತ್ತೊಂದು ಪ್ಲಸ್ ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಐದು ಅಂತಂದರೆ ಇಪ್ಪತ್ತೊಂಬತ್ತು. ಈ ಇಪ್ಪತ್ತೊಂಬತ್ತಕ್ಕೆ ನಾವು ಎಷ್ಟನ್ನು ಕೂಡಿಸಿದ್ರೆ ಅದು ಮೂರಿಂದ ಭಾಗ ಹೋಗುತ್ತೆ? ಜಸ್ಟ್ ಒಂದು ಕೂಡಿಸಿದ್ರೆ ಮೂವತ್ತಾಯಿತು, ಮೂವತ್ತು ನೋಡಿ ಮೂರಿಂದ ಭಾಗ ಹೋಗುತ್ತೆ. ಅಂದರೆ ಆ ಜಾಗದಲ್ಲಿ ಕನಿಷ್ಠ ಸಂಖ್ಯೆ ಏನು ಬರಬೇಕು? ಎ ಜಾಗದಲ್ಲಿ ಒಂದು ಬರಬೇಕು. ಆಪ್ಷನ್ ಬಿ ಒಂದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಬಿ ನೋಡಿ ಒಂದು ಆನ್ಸರ್ ಆಗುತ್ತೆ. ಈ ಕ್ವಶನ್ ನೋಡಿ ರಿಪೀಟ್ ಕ್ವಶನು, ಡಿವಿಸಿಬಿಲಿಟಿ ರೂಲ್ ಅಂತ ಬರುತ್ತೆ. ಆ ರೂಲ್ ಮೇಲೆ ಒಂದು ಕ್ವಶನು ಫಿಕ್ಸ್ ಇರುತ್ತೆ. ಸೊ ರೂಲನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ಇದು ಮೂರು ರೂಲು ನಿಮ್ಗೆ ಇದೇ ರೀತಿ ನೋಡಿ ಎರಡು ಮೂರು ನಾಲ್ಕು ಐದು ಏಳು ಹದಿಮೂರು ಈ ಥರ ರೂಲ್ ಇರುತ್ತೆ. ಅದ್ರ ಮೇಲೆ ಒಂದು ಕ್ವಶನ್ ಫಿಕ್ಸ್. ನೆಕ್ಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಇವಾಗ ಸೇಮ್ ಅದೇ ಟೈಪ್ ಕ್ವಶನ್ ಇದೆ. ಸೊ ಇವಾಗ ಇದರ ಆನ್ಸರ್ ಏನಾಗುತ್ತೆ? So next question number thirty ತ್ರೀಯನ್ನು solve ಮಾಡಿ. ಸೇಮ್ ಕ್ವಶನ್ ಇದೆ ನೋಡಿ. ಸೊ ಇವಾಗ ಇದರ ಆನ್ಸರ್ ಏನಾಗುತ್ತೆ?
ಸೇಮ್ ಕ್ವಶನು ಮತ್ತೆ ಎಲ್ಲ ನಂಬರನ್ನು ಕೂಡಿಸ್ಕೋಬೇಕು, ಡಿಜಿಟ್ಸನ್ನು ಕೂಡಿಸ್ಕೋಬೇಕು. ಯಾವಾಗ ಮೂರಿಂದ ಭಾಗ ಆಗುತ್ತೆ ನೋಡಿ ಅಂಥ ನಂಬರನ್ನು ಅಲ್ಲಿ ನಾವು ತಗೋಬೇಕು. ಸೊ ಅದೇ ಆನ್ಸರ್ ಆಗುತ್ತೆ. ಓಕೆ, ಸೊ ಈ ಕ್ವಶನನ್ನು ಸಾಲ್ವ್ ಮಾಡೋಣ ನೋಡಿ. If the numbers, ಇವಾಗ ನಂಬರ್ ನೋಡಿ, completely divisible by three, then find the largest whole number in the place of star. ಇವಾಗ ನೋಡಿ, ಆ ನಂಬರು ಸಂಖ್ಯೆಯು ಮೂರರಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದರೆ ಸ್ಟಾರ್ ಸ್ಥಳದಲ್ಲಿ ನೋಡಿ ದೊಡ್ಡ ಪೂರ್ಣ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಂದರೆ ದೊಡ್ಡ ನಂಬರ್ ಬರಬೇಕು ಈ ಸಾರಿ. ಸೊ ಅದಕ್ಕೆ ನೋಡಿ ಫಸ್ಟು ನಂಬರ್ಸ್ ಏನಿದೆ ನೋಡಿ, ಏಳು ಒಂದು ಐದು ಸ್ಟಾರ್ ಇದೆ, four two three two four ಇದೆ. ಇದನ್ನು ನಾವು ಇವಾಗ ಮೂರಿಂದ ಭಾಗಿಸ್ಬೇಕಂತ ನೋಡಿ ಇಷ್ಟು ನಂಬರನ್ನು ಕೂಡಿಸಿ ಅವಾಗ ನೋಡಿ ಅದು ಮೂರಿಂದ ಭಾಗ ಹೋಗಬೇಕು. ಏಳು ಪ್ಲಸ್ ಒಂದು ಎಂಟು, ಎಂಟು ಪ್ಲಸ್ ಐದು ಹದಿಮೂರು, ಹದಿಮೂರು ಪ್ಲಸ್ ನಾಲ್ಕು ಹದಿನೇಳು, ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ತೆಂಟು ಬಂತ. ಇವಾಗ ಇದಕ್ಕೆ ಎಷ್ಟು ಕೂಡಿಸಿದ್ರೆ ಇದು ಮೂರಿಂದ ಭಾಗ ಹೋಗುತ್ತೆ. ಫಸ್ಟ್ ನೋಡಿ ನಾವು ದೊಡ್ಡ ಸಂಖ್ಯೆನ ತಗೋಬೇಕು, ಯಾಕಂದರೆ ಕ್ವಶನಲ್ಲಿ ನೋಡಿ ದೊಡ್ಡ ಪೂರ್ಣ ಸಂಖ್ಯೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನೋಡಿ ಆಪ್ಷನಲ್ಲಿ ದೊಡ್ಡ ಸಂಖ್ಯೆ ಯಾವುದಿದೆ, ಎಂಟಿದೆನಾ, ಈ ಎಂಟನ್ನು ಕೂಡಿಸಿದ್ರೆ ಸೊ ಮೂವತ್ತಾರು ಆಯಿತು. ಮೂವತ್ತಾರು ನೋಡಿ ಮೂರಿಂದ ಭಾಗ ಹೋಗುತ್ತೆ. ಸೊ ಅದಕ್ಕೆ ನೋಡಿ ಆಪ್ಷನ್ ಎನೇ ಆನ್ಸರ್ ಆಗುತ್ತೆ. ಮೂವತ್ತಾರು ಒಂಬತ್ತಲೇ ಹೋಗುತ್ತಲ್ಲ, ಸೊ ಹನ್ನೆರಡಲೇ ಹೋಗುತ್ತಲ್ಲ, ಅಂದರೆ ಮೂರಲೇ ಭಾಗ ಹೋಗುತ್ತೆ ಅಂತ ಅಷ್ಟೇ ನಾವು ಕಂಡುಹಿಡಿಬೇಕು. ಮೂ ಮೂರ ಹನ್ನೆರಡಲೇ ಕಂಪ್ಲೀಟಾಗಿ ಭಾಗ ಹೋಗುತ್ತೆ. ಸೊ ಆಪ್ಷನ್ ಎ ಅನ್ನೋದು ನೋಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಎ ನೋಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಕರೆಕ್ಟ್ ಇದೆ ಅಲ್ಲ? ಓಕೆ, ಸೊ ಕರೆಕ್ಟ್ ಇದೆ. ಸೊ ಅಂದರೆ ಈ ಕ್ವಶನಲ್ಲಿ ನೋಡಿ ಇವಾಗ ನೀವು ಬೇರೆ ನಂಬರ್ ತೊಗೊಂಡ್ರೆ ಐದು ತೊಗೊಂಡ್ರೆ ನೋಡಿ ಇಪ್ಪತ್ತೆಂಟು ಪ್ಲಸ್ ಐದು ಅಂತಂದರೆ ಸೊ ಅವಾಗ ಮೂವತ್ತ್ಮೂರು ಆಗುತ್ತೆ. ಮೂವತ್ತ್ಮೂರು ನೋಡಿ ಮೂರಿಂದ ಭಾಗ ಹೋಗುತ್ತೆ. ಎರಡು ತೊಗೊಂಡ್ರೆ ಇಪ್ಪತ್ತೆಂಟು ಪ್ಲಸ್ ಎರಡು ಅಂತಂದರೆ ಮೂವತ್ತಾಯಿತು. ಮೂವತ್ತು ಡಿವೈಡೆಡ್ ಬೈ ಮೂರು ಅಂತಂದರೆ ಅದು ಮೂರಿಂದ ಭಾಗ ಹೋಗುತ್ತೆ. ಮೂರು ಒಂದೇ ಭಾಗ ಹೋಗೋದಿಲ್ಲ, ಆಪ್ಷನ್ ಡಿ ಒಂದೇ ಹೋಗೋದಿಲ್ಲ. ಆದರೆ ಕ್ವಶನ್ ಕೇಳಿರೋದೇನು ದೊಡ್ಡ ಪೂರ್ಣ ಸಂಖ್ಯೆ ಅಂತ ಕೇಳಿದ್ದಾರೆ. ಯಾವ ದೊಡ್ಡ ನಂಬರನ್ನು ನಾವು ಕೂಡಿಸಿದ್ರೆ ಅದು ಮೂರಿಂದ ಭಾಗ ಹೋಗುತ್ತೆ. ಸೊ ಅದಕ್ಕೆ ನೋಡಿ ಆಪ್ಷನ್ ಎ ಅನ್ನೋದು ಕರೆಕ್ಟ್ ಆನ್ಸರ್ ಆಗುತ್ತೆ. Next question. So ಇವಾಗ ಇದು ಡಿವಿಸಿಬಿಲಿಟಿ ರೂಲ್ ಕ್ವಶನು. ಒಂಬತ್ತು ರೂಲ್ ಏನು ಹೇಳುತ್ತೆ? ಒಂಬತ್ತು ರೂಲ್ ನೋಡಿ ಸೇಮ್ ಮೂರು ರೂಲ್ ಯಾವ ಥರ ಇರುತ್ತೆ ಅದೇ ರೀತಿ ಒಂಬತ್ತು ರೂಲ್ ಹೇಳುತ್ತೆ. ಅಷ್ಟು ನಂಬರನ್ನು ಕೂಡಿಸ್ಬೇಕು, ಅದು ಒಂಬತ್ತರಿಂದ ಭಾಗ ಹೋದರೆ ಅಂದರೆ ಒಂಬತ್ತರಿಂದ ಭಾಗ ಹೋಗಬೇಕು ಅಂದರೆ ಎಕ್ಸ್ ಜಾಗದಲ್ಲಿ ಏನು ಬರಬೇಕು ಅನ್ನೋದು ಕ್ವಶನು. ಸೇಮ್ ಇವಾಗ ಹಿಂದಿನ ಕ್ವಶನನ್ನು ಸಾಲ್ವ್ ಮಾಡಿದ್ರೆ ನೋಡಿ ಅದೇ ರೀತಿ ಈ ಕ್ವಶನನ್ನು ಸಾಲ್ವ್ ಮಾಡಬೇಕು. ನೆಕ್ಸ್ಟ್ ಈ ಕ್ವಶನನ್ನು ಸಾಲ್ವ್ ಮಾಡಿ.
ಓಕೆ, ಸಾಲ್ವ್ ಮಾಡೋಣ. ಸೊ ಒಂಬತ್ತು ರೂಲ್ ಏನು ಹೇಳುತ್ತೆ? ಸೇಮ್ ಇವಾಗ ನೋಡಿ, ಮೂರು ರೂಲ್ ಯಾವ ಥರ ಇರುತ್ತೆ ಅದೇ ಥರ ಒಂಬತ್ತು ರೂಲು ಇರುತ್ತೆ. What is the least value of x? So the five digit number number ಇದೆ ಬಿಕಮ್ಸ್ ಡಿವಿಸಿಬಲ್ ಬೈ ನೈನ್. ಐದು ಅಂಕಿಯ ಸಂಖ್ಯೆ, ಆ ಅಂಕಿಯನ್ನು ಒಂಬತ್ತರಿಂದ ಭಾಗಿಸಲು ಎಕ್ಸ್ನ ಕನಿಷ್ಠ ಮೌಲ್ಯ ಏನಾಗುತ್ತೆ? ಸೊ ನಂಬರ್ ಏನಿದೆ ನೋಡಿ, ಏಳು ಎರಡು ಐದು ಎಕ್ಸ್ ಮೂರಿದೆ. ಇದನ್ನು ನಾವು ಒಂಬತ್ತರಿಂದ ಭಾಗಿಸ್ಬೇಕಂತಂದರೆ ಈ ಎಕ್ಸ್ ಜಾಗದಲ್ಲಿ ಏನು ಬರಬೇಕು? ಸೊ ಇಷ್ಟು ನಂಬರನ್ನು ಕೂಡಿಸ್ಕೋಬೇಕು. ಏಳು ಪ್ಲಸ್ ಎರಡು ಒಂಬತ್ತು, ಒಂಬತ್ತು ಪ್ಲಸ್ ಐದು ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಮೂರು ಅಂದರೆ ಹದಿನೇಳು ಆಯಿತು. ಇವಾಗ ಇದು ಒಂಬತ್ತರಿಂದ ಭಾಗ ಹೋಗ್ಬೇಕಂತಂದರೆ ಎಷ್ಟನ್ನು ಕೂಡಿಸ್ಕೋಬೇಕು? ಒಂದು ಕೂಡಿಸಿದರೆ ಹದಿನೆಂಟು ಆಯಿತು. ಹದಿನೆಂಟು ನೋಡಿ ಒಂಬತ್ತರಿಂದ ಭಾಗ ಹೋಗುತ್ತೆ. ಸೊ ಅದಕ್ಕೆ ನೋಡಿ ಎಕ್ಸ್ ಜಾಗದಲ್ಲಿ ಏನು ಬರಬೇಕು? ಒಂದು ಬರಬೇಕು. ಆಪ್ಷನ್ ಬಿ ಒಂದು ಆನ್ಸರ್ ಆಗುತ್ತೆ. ಆಪ್ಷನ್ ಬಿ ನೋಡಿ ಒಂದು ಆನ್ಸರ್ ಆಗುತ್ತೆ. ಓಕೆ, ಸೊ ಇವಾಗ ನೋಡಿ, ಸೊ ಎಲ್ಲ ಕ್ವಶನ್ಸ್ ಕಂಪ್ಲೀಟ್ ಆಯಿತು. ಸೊ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನು ನಮ್ಮ WhatsApp ಗ್ರೂಪಿಗೆ ಯಾರು ಜಾಯ್ನ್ ಆಗಿಲ್ಲ, ಸೊ ಅವ್ರು ನೋಡಿ eight nine zero four one two one two eight four ನಂಬರ್ಗೆ WhatsAppಲ್ಲಿ ಮೆಸೇಜ್ ಮಾಡಿ. ಸೊ ನಿಮಗೆ WhatsApp ಗ್ರೂಪ್ಗೆ ಜಾಯಿನ್ ಮಾಡಲಾಗುತ್ತೆ. ಸೊ ಇಲ್ಲ ಅಂತಂದ್ರೆ ನೋಡಿ, ಸೊ ಆಲ್ರೆಡಿ ಇವಾಗ ಸೊ ಮೆಸೇಜಲ್ಲಿ ಒಂದು ಲಿಂಕ್ ಬಂದಿರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮ್ಗೆ WhatsApp ಗ್ರೂಪ್ಗೆ ಹೋಗುತ್ತೆ. ಸೊ WhatsApp ಗ್ರೂಪನ್ನು ಜಾಯ್ನ್ ಆಗಿ. ಓಕೆ, ಸೊ ನೆಕ್ಸ್ಟ್ ನೋಡಿ, So S S C G ಡಿಗಂತಲೇ so ಆನ್‌ಲೈನ್ class start ಆಗಿದೆ. ಸೊ ಇಂಟ್ರೆಸ್ಟ್ ಇದ್ದವ್ರು ನೋಡಿ ಜಾಯ್ನ್ ಆಗ್ಬೋದು. ಮ್ಯಾಥಮೆಟಿಕ್ಸ್ ಮತ್ತು ರೀಸ್ನಿಂಗನ್ನು ಟಾಪಿಕ್ ವೈಸು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಲಾಗುತ್ತೆ. ಸೊ ಅದರಲ್ಲಿ ನೋಡಿ ಇವಾಗ ಜಸ್ಟ್ ಒಂದು ಫೈವ್ ಕ್ವಶನ್ಸ್ ಇವು. ಸೊ ನಂಬರ್ ಸಿಸ್ಟಮಲ್ಲಿ ಎಷ್ಟು ಕ್ವಶನ್ಸ್ ಬಿದ್ದಿದೆ ನೋಡಿ, ಎಲ್ಲ ಕ್ವಶನನ್ನು ನಾವು ಸಪ್ರೇಟಾಗಿ ಟಾಪಿಕ್ ವೈಸ್ ಕ್ಲಾಸಲ್ಲಿ ಕಂಪ್ಲೀಟ್ ಮಾಡಿದ್ದೇವೆ. ಸೊ ಇಂಟ್ರೆಸ್ಟ್ ಇದ್ದವ್ರು ನೋಡಿ ಜಾಯ್ನ್ ಆಗ್ಬೋದು. So just easy questions, tough ಇರೋ ಕ್ವಶನ್ಸನ್ನು ಎಲ್ಲ ಕ್ವಶನ್ಸನ್ನು ಕಂಪ್ಲೀಟ್ ಮಾಡಿದ್ದೇವೆ. ಸೊ ಎಲ್ಲ ಟಾಪಿಕಿಂದ ನೋಡಿ ನಿಮಗೆ, ಸೊ ಎಲ್ಲ ಟಾಪಿಕಿಂದ ಕ್ವಶನ್ಸನ್ನು ಟಾಪಿಕ್ ವೈಸ್ ಕ್ವಶನ್ಸನ್ನು ಸಾಲ್ವ್ ಮಾಡುತ್ತೆ. ಫ್ರೀ ಇರುವುದಿಲ್ಲ. So nine ninety nine fees ಇರುತ್ತೆ. So nine ninety nine fees ಇರುತ್ತೆ. ಒಂದ್ಸಲ ಜಾಯ್ನ್ ಆದರೆ ನೋಡಿ ಸಿಕ್ಸ್ ಮಂತ್ಸು ಕ್ಲಾಸನ್ನು ಕೇಳ್ಕೊಬೋದು. ಅಂದರೆ S S C G D exam ಅವ್ರಿಗೆ ನೋಡಿ ಡೈಲಿ ಕ್ಲಾಸ್ ಇರುತ್ತೆ. ಸೊ ಬೆಳಗ್ಗೆ ಎಂಟರಿಂದ ಒಂಬತ್ತುವರೆ ಕ್ಲಾಸ್ ಇರುತ್ತೆ. ಸೊ ಇಂಟ್ರೆಸ್ಟ್ ಇದ್ದವ್ರು ನೋಡಿ ಜಾಯ್ನ್ ಆಗ್ಬೋದು. ಸೊ ಯೂಟ್ಯೂಬಲ್ಲಿ ನೋಡಿ ನಿಮ್ಗೆ ಕಂಟಿನ್ಯೂ ಕ್ಲಾಸ್ ಮಾಡೋಕ್ಕಾಗೋದಿಲ್ಲ. ಸೊ ಇಂಟ್ರೆಸ್ಟ್ ಇದ್ದವರು ಡೈಲಿ ಕ್ಲಾಸನ್ನು ಅಟೆಂಡ್ ಮಾಡ್ಬೇಕಂತಂದವ್ರು ನೋಡಿ ಜಾಯ್ನ್ ಆಗ್ಬೋದು. ಮ್ಯಾಥ್ಸ್ ಮತ್ತು ರೀಸ್ನಿಂಗು, ಕನ್ನಡ ಮತ್ತು ಇಂಗ್ಲೀಷ್. ಇವಾಗ ನೋಡಿ ಯಾವ ಥರ ಇವಾಗ ಕ್ಲಾಸ್ ಐತೆ ನೋಡಿ, ಇದೇ ಥರ ಇರುತ್ತೆ. ಆದರೆ ಜಾಸ್ತಿ ಕ್ವಶನ್ಸು ಮತ್ತು ಡೈಲಿ ಕ್ಲಾಸ್ ಇರುತ್ತೆ. ಸೊ ಡೈಲಿ ಕಂಪಲ್ಸರಿ ಕ್ಲಾಸ್ ಇರುತ್ತೆ. ಇಂಟ್ರೆಸ್ಟ್ ಇದ್ದವ್ರು ನೋಡಿ so eight nine zero four one two one two eight four ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಜಾಯಿನ್ ಮಾಡಲಾಗುತ್ತೆ. ಸಪ್ರೇಟಾಗಿ ಆ್ಯಪಲ್ಲಿ ನಡೆಯುತ್ತೆ.
ಸೊ ಇಂಟ್ರೆಸ್ಟ್ ಇದ್ದವ್ರು ನೋಡಿ ಜಾಯ್ನ್ ಆಗ್ಬೋದು. ಲೈವ್ ಕ್ಲಾಸ್ ಇರುತ್ತೆ, ಲೈವ್ ಆದಮೇಲೆ ರೆಕಾರ್ಡಿಂಗ್ ಇರುತ್ತೆ. ಸೊ ಅದ್ರ ಜೊತೆ ನೋಡಿ ಕ್ಲಾಸ್ ಮುಗಿದಾದ್ಮೇಲೆ ಅದ್ರ ಪಿ ಡಿ ಎಫ್ ಸಿಗ್ತಾವೆ. So S S C G D ಮತ್ತು ಅಗ್ನಿವೀರ್ ಮಾತ್ರ. So S S C G D ಮತ್ತು Agniveer, S S C G D ಮತ್ತು ಅಗ್ನಿವೀರು. ಸೊ ಎರಡಕ್ಕೂ ನೋಡಿ ಮ್ಯಾಥ್ಸ್ ಮತ್ತು ರೀಸ್ನಿಂಗ್ ಇರುತ್ತೆ. So S S C G D ಮತ್ತು ಅಗ್ನಿವೀರ್ ಸಪ್ರೇಟಾಗಿ ಆನ್ಲೈನ್ ಕ್ಲಾಸಸ್ ಇರುತ್ತೆ. ಸೊ ಬೇಸಿಕ್ಕಿಂದ ಕ್ಲಾಸಸ್ ಇರುತ್ತೆ. ಅಂದರೆ ನಿಮ್ಗೆ ನೋಡಿ, ಸೊ ಬೇಸಿಕ್ಸ್ ಯಾರಿಗೆ ಗೊತ್ತಿಲ್ಲ ನೋಡಿ, ಅವರು ಸ್ವಲ್ಪ ಬೇಸಿಕನ್ನು ಕಲಿಬೇಕಂತಂದರೆ ಸೊ ಕ್ಲಾಸನ್ನು ಜಾಯ್ನ್ ಆಗ್ಬೋದು. ನಿಮ್ಮ ಕ್ಲಾಸ್ ನೋಡಿ ಸೆಂಟ್ರಲ್ ಎಲ್ಲ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಅಂದರೆ ಇವಾಗ S S C G D ಅಂತಲ್ಲ, ನೆಕ್ಸ್ಟ್ ಯಾವುದೇ ಎಕ್ಸಾಮ್ ಬಂದರು ನೆಕ್ಸ್ಟ್ ನೋಡಿ ನೆಕ್ಸ್ಟ್ ಮಂತಲ್ಲಿ ಬಿ ಎಸ್ ಎಫ್ ಟ್ರೇಡ್ ಬರುತ್ತೆ. ಸೊ ಅದಕ್ಕೂ ಹೆಲ್ಪ್ ಆಗುತ್ತೆ. ಒಂದ್ಸಲ ಕ್ಲಾಸ್ ಜಾಯ್ನ್ ಆಗಿಬಿಟ್ರೆ ನೀವು ಸಿಕ್ಸ್ ಮಂತ್ ಮಟ್ಟ ನೋಡಿ ಕ್ಲಾಸಸ್ಸನ್ನು ನೋಡ್ಕೋಬೋದು. ಓಕೆ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನೋಡಿ ಇಂಟ್ರೆಸ್ಟ್ ಇದ್ದವರು ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಜಾಯಿನ್ ಮಾಡ್ತೀನಿ. ಓಕೆ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣ. ಸೊ ಡೈಲಿ ಕ್ಲಾಸ್ ಅಟೆಂಡ್ ಮಾಡ್ಬೇಕಂದ್ರೆ ನೋಡಿ ಸೊ ಕ್ಲಾಸನ್ನು ತೊಗೊಳ್ಳಿ. ಸೊ ಫ್ರೀಯಾಗಿ ಅಟೆಂಡ್ ಮಾಡೋರು ನೋಡಿ ಯೂಟ್ಯೂಬಲ್ಲಿ ಅಟೆಂಡ್ ಮಾಡ್ಕೊಳ್ಳಿ. ಓಕೆ, ಸೊ ಯಾರು ನೋಡಿ ಸೀರಿಯಸ್ ಆಗಿ ಪ್ರಿಪೇರ್ ಆಗ್ತಾ ಇದ್ದೀರಾ ಸೊ ಅವ್ರು ನೋಡಿ ಸೊ ಕ್ಲಾಸ್ ತೊಗೊಳ್ಳಿ, ನಿಮ್ಗೆ ಯೂಸ್ ಆಗೇ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ.